ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನನ್ನ ತಂದೆಯ ಆಶಯಗಳು, ಜನಸೇವೆ ಮಾಡುವ ಕನಸುಗಳು ಈಡೇರಿಸುವ ಜವಾಬ್ದಾರಿ ನನ್ನದು. ಅವರಿಗೆ ಅವರ ವಿಚಾರಗಳಿಗೆ ಸಾವಿಲ್ಲ. ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಭಾನುವಾರ ಆಯೋಜಿಸಲಾಗಿದ್ದ ಮಾಜಿ ಶಾಸಕರಾದ ದಿವಂಗತ ಎನ್ ಟಿ ಬೊಮ್ಮಣ್ಣವರ್ ಸ್ಮರಣಾರ್ಥವಾಗಿ ಅಕ್ಷರ ಫೌಂಡೇಶನ್ ತುಮಕೂರು ಮತ್ತು ನೇತ್ರಲಕ್ಷ್ಮಿ ವೈದ್ಯಾಲಯ ಹೊಸಪೇಟೆ ತಾಲೂಕಾ ಆರೋಗ್ಯ ಇಲಾಖೆ ಸಹಯೋಗದಿಂದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗಾಗಿ ಉಚಿತ ಆರೋಗ್ಯ ಶಿಬಿರವನ್ನು ಸಾರ್ವಜನಿಕರಿಗಾಗಿ ಏರ್ಪಡಿಸಲಾಗಿತ್ತು. ತಾಲೂಕಿನ ಹಲವಾರು ಜನರು ಭಾಗವಹಿಸಿದ್ದು, ಶಾಸಕರು ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ನನ್ನ ತಂದೆಯವರಾದ ದಿವಂಗತ ಎನ್ ಟಿ ಬೊಮ್ಮಣ್ಣವರ್ ಅಂದಿನ ತಮ್ಮ ಅಧಿಕಾರ ಅವಧಿಯಲ್ಲಿ ಜಾರಿಗೆ ತಂದ ಜನಪರ ಆಡಳಿತ ಮತ್ತು ಪ್ರಗತಿಪರ ಸುಧಾರಣೆಗಳನ್ನು ನೆನೆಸಿಕೊಳ್ಳಬೇಕು. ಅವರು ಶಿಕ್ಷಣ, ಆರೋಗ್ಯ ಮತ್ತು ಬಡವರಿಗೆ, ನಿರ್ಗತಿಕರಿಗೆ ಆಶ್ರಯಕ್ಕೆ ನಿವೇಶನ ಹಾಗೂ ವಸತಿಗಳನ್ನು ನಿರ್ಮಿಸಿಕೊಟ್ಟಂತಹ, ಸ್ವಚ್ಛತೆಗೆ ಆದ್ಯತೆ ಕೊಡುವ ಜೊತೆಗೆ ಸರ್ವ ರೀತಿಯಲ್ಲೂ ಸರ್ವರ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದರು. ಕಾರ್ಮಿಕರಿಗಾಗಿ ಕೂಲಿಗಾಗಿ ಕಾಳು ಯೋಜನೆಯನ್ನು ಜಾರಿಗೆ ತಂದು ಬಡವರ ಹಸಿವು ನೀಗಿಸುವ ಕೆಲಸವನ್ನ ಮಾಡಿದ್ರು. ಹೀಗೆ ಅವರ ಕುರಿತು ದಿನವಿಡೀ ಎಷ್ಟೇ ಮಾತನಾಡಿದ್ರೂ ಕಡಿಮೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಹಿರೇಮಠದ ಶ್ರೀ ಪ್ರಶಾಂತ್ ಸಾಗರ್ ಸ್ವಾಮೀಜಿ, ಸಿಪಿಐ ಸುರೇಶ್ ತಳವಾರ್ ಮತ್ತು ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ, ಉಪಾಧ್ಯಕ್ಷರಾದ ಲೀಲಾವತಿ ಕೆ ಪ್ರಭಾಕರ್, ಸರ್ವ ಸದಸ್ಯರು, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎಂ ಗುರು ಸಿದ್ದನಗೌಡ, ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ತಮ್ಮಣ್ಣ ಎನ್ ಟಿ ಅವರು, ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಎಸ್ ವೆಂಕಟೇಶ್, ಸಾರ್ವಜನಿಕ ತಾಲೂಕಾ ಆರೋಗ್ಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎಸ್ ಪ್ರದೀಪ್ ಹಾಗೂ ಮಾಜಿ ಶಾಸಕರಾದ ದಿವಂಗತ ಎನ್ ಟಿ ಬೊಮ್ಮಣ್ಣವರ್ ಆಪ್ತರಾದ ಡಾಕ್ಟರ್ ಶಾಂತಯ್ಯ, ಜೆ ಹನುಮಂತಯ್ಯ, ವೀರಯ್ಯ, ಶ್ರೀ ಮಲ್ಲಾಪುರದ ಬರ್ಮಪ್ಪ, ಜುಮ್ಮನಹಳ್ಳಿ ಬಸವರಾಜ್, ಡಿ ನಾಗರಾಜ್, ಶ್ರೀಮತಿ ಚೌಡಮ್ಮ, ವಿಭೂತಿ ವೀರಣ್ಣ, ಶ್ರೀ ನರಸಿಂಹಪ್ಪ, ಟಿ ಸಿದ್ದಪ್ಪ, ಬಾಷಾ ಸಾಬ್, ಮಾನ್ಯ ಶಾಸಕರ ಆಪ್ತರು ಮತ್ತು ವೈದ್ಯರಾದ doctor Thimmaraju, doctor Madhu, doctor Ravikumar, ಪದವಿ ಪೂರ್ವ ಕಾಲೇಜ್ ಪ್ರಾಂಶುಪಾಲರಾದ ಡಾಕ್ಟರ್ ಟಿ ಕೊತ್ಲಮ್ಮ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಶ್ರುತಿ ವೆಂಕಟೇಶ್, ಫಸಲು ಪಾಲಯ್ಯ, ಮುಖಂಡರಾದ ತಮ್ಮಣ್ಣ, ಎನ್ ವಿ ಮಂಜಣ್ಣ, ಗುಂಡು ಮುನುಗು ದೇವಯ್ಯ, ಜಿಲಾನ್ ಮಾದಿಹಳ್ಳಿ, ನಜೀರ್ ಸಾಬ್ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಸಾರ್ವಜನಿಕರು ನೂರಾರು ಜನರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಫೋನ್ ಮಾಡೋರು ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದಾರೆ ಆಪರೇಷನ್, ಇಲ್ಲೆಲ್ಲ ತುಂಬಾ ಚೆನ್ನಾಗಾಯ್ತು, ಚೆನ್ನಾಗಿ ನೋಡ್ಕೊಂಡ್ರೆ ಚಿಕಿತ್ಸೆ ಕೊಡುವಂತ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಮತ್ತೆ ಇದೇ ರೀತಿ ನುರಿತ ತಜ್ಞರೊಂದಿಗೆ ಜಿಲ್ಲಾ ಪಂಚಾಯತ್ ವೈಸ್ ಕೂಡ ಮಾಡಿ, ಯಾಕಂದ್ರೆ ಎಲ್ಲರನ್ನೂ ಶಿಬಿರಗಳಿಗೆ ಬರಕ್ ಆಗೋದಿಲ್ಲ, ಆದ್ರೂ ಪಾಪ ವಯಸ್ಸಾಗಿರ್ತಾರೆ, ತೊಂದರೆ ಇರ್ತದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇನ್ನು ಆರೋಗ್ಯ ಕ್ಷೇತ್ರಕ್ಕೆ ಮತ್ತೆ ಶಿಕ್ಷಣ ಕ್ಷೇತ್ರಕ್ಕೆ ನಂದೇನು ಕನಸಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ನಿಮ್ಮ ಆಶೀರ್ವಾದ ಇದೇ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನು ನಮ್ಮ ಸುಮಾರು ನೂರಾರು ಜನ ಬಂದಿದ್ದಾರೆ, ಅವ್ರಿಗೆ ಹೆಚ್ಚು ಇನ್ನು ಹೆಚ್ಚಿನ ಕಾಯಿಸದೆ ಈ ಶಿಬಿರನ ಉತ್ತಮ ಚಿಕಿತ್ಸೆ ಕೊಟ್ಟು ಈ ಶಿಬಿರನ ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಇದು ಒಂದು ನಮ್ಮ ಏನು ತಂದೆಯವರಿದ್ರು, ಆ ತಂದೆಯವರಿಗೆ ಅತ್ಯಂತ ಪ್ರೀ ಕಾಳಜಿಯಾದ ಎರಡು ಕ್ಷೇತ್ರಗಳು ಆರೋಗ್ಯ ಮತ್ತು ಶಿಕ್ಷಣ. ಯಾಕೆಂತಂದ್ರೆ ತುಮಕೂರಿಗೆ ಬಂದು ಕಣ್ಣಾಸ್ಪತ್ರೆ.